Hello friends, Shobha Motekar ಚಾನಲ್ಗೆ ಸ್ವಾಗತ. ನಾನಿವತ್ತು ಮಲ್ಲಿಗೆ ಇಡ್ಲಿ ಹೆಂಗೆ ಮಾಡ್ಬೇಕನ್ನೋದು ತೋರಿಸ್ಕೊಡ್ತೇನೆ ನೋಡಿರಿ. ನಾನೀಗ ಇದು 5-6 ಗಂಟೆವರೆಗೂ 1 kg ದಪ್ಪ ಅಕ್ಕಿ ನೋಡಿರಿ, ಇದು ನೆನೆ ಹಾಕಿದ್ದೇನೆ ರೀ. ಈಗ ಇದು ನೆನೆಯಕ್ಕೆ ಹಾಕಿ ಒಂದು 5-6 ಗಂಟೆ ಆಗೈತೆ ರೀ. ಅದ್ರ ಜೊತೆ ನಾನು ಒಂದು ಸ್ಪೂನು ಮೆಂತ್ಯಕಾಳು ಹಾಕೇನಿ ನೋಡಿರಿ ನೆನೆಗೆ, ಅದು ನೆನೆದೈತ್ರಿ ಇದ್ರ ಅಕ್ಕಿ ಜೊತೆ. 1 kg ಅಕ್ಕಿಗೆ ಒಂದು 250 ಗ್ರಾಮ್ ಉದ್ದಿನಬೇಳೆ ನೋಡಿರಿ. ಇದು ನಾನು ಬೇರೆ ನೆನೆ ಹಾಕಿದ್ದೇನೆ ರೀ, ಇದು ಚೆನ್ನಾಗಿ ನೆನೆದಾವ್ರಿ. ಇಲ್ಲಿ ಒಂದು 3 ಸ್ಪೂನ್ ನಾನು ಸಾಬುದಾನಿ ನೆನೆ ಹಾಕೀನಿ ನೋಡಿರಿ, ಅದು ಚೆನ್ನಾಗಿ ನೆನೆದಾವು. ಇದು ಎಲ್ಲ ಬೇರೆ ಬೇರೆ ನಾನು ನೆನೆ ಹಾಕಿದ್ದೆ. ಹಾಗೂ ಇದ್ರಿಗೆ ಒಂದು ಬಟ್ಲಷ್ಟು ನೋಡಿರಿ ನಾನು ಅನ್ನ ತೊಗೊಂಡೇನಿ ರೀ. ಇದು ಅನ್ನನ ನಾನು ಇದ್ರ ಜೊತೆ ಮಿಕ್ಸಿಗೆ ಹಾಕ್ತೇನೆ ರೀ. ಆದರೆ ಎಲ್ಲ ಹಾಕುವಾಗ ಬೇರೆ ಬೇರೆ ಹಾಕ್ತೇನೆ ನೋಡಿರಿ. ಇದು ಇಷ್ಟೇ ನೀವು ಮಾಡಿ ನೋಡಿರಿ, ಭಾಳ ಮಲ್ಲಿಗೆ ಥರ ಇಡ್ಲಿ ಭಾಳ ಮೆತ್ತಗಾಗ್ತಾವೆ ನೋಡಿರಿ. ಇದು ನಾನೀಗ ಗ್ರೈಂಡ್ರಿಗೆ ಹಾಕ್ಕೊಂಡು ಬರ್ತೇನೆ ನೋಡಿರಿ. ನೋಡಿರಿ, ಅಕ್ಕಿ ಮಿಕ್ಸಿಗೆ ಹಾಕೇನಿ ನೋಡಿರಿ. ಇದರಲ್ಲಿನ ನಾನು ಉದ್ದಿನ ಬೇಳೆ ಹಾಕೇನಿ ನೋಡಿರಿ. ಈಗ ಉದ್ದಿನ ಬೇಳೆನೂ ಇದರಲ್ಲೇನ ನಾವು ಮಿಕ್ಸ್ ಮಾಡೋಣ ನೋಡಿರಿ. ಸಾಬುದಾನಿ ಹಾಕಿ ಮಿಕ್ಸಿಗೆ ಮಾಡ್ಕೊಳ್ಳೋಣ ನೋಡಿರಿ. ಜಾಸ್ತಿ ನೀರು ಹಾಕುವಂಗಿಲ್ಲ ರೀ ಮಿಕ್ಸಿಗೆ ಹಾಕುವಾಗ, ಸ್ವಲ್ಪ ನೀರು ಹಾಕೊಂಡು ನೋಡಿರಿ. ಇಷ್ಟ ಹಾಕಿ ನಾವೀಗ ಮಿಕ್ಸಿಗೆ ಹಾಕೊಂಡು ಬರೋಣ ನೋಡಿರಿ. ನೋಡಿರಿ, ಈಗ ಸಾಬುದಾನಿ ಮಿಕ್ಸಿಗೆ ಹಾಕೀನಿ ನೋಡಿರಿ. ನೋಡಿರಿ, ಇದು ಮಿಕ್ಸಿ ಜಾರಲ್ಲಿ ನಾವು ಅನ್ನ ಹಾಕೊಂಡು ನೋಡಿರಿ. ಅನ್ನ ಹಾಕಿದ್ರೆ ರೀ ಇಡ್ಲಿ ಭಾಳ ಮೆತ್ತಗಾಗ್ತಾವೆ ನೋಡಿರಿ. ಸ್ವಲ್ಪ ನೀರು ಹಾಕೊಂಡ್ರಷ್ಟೇ ರೀ. ಇದು ಮಿಕ್ಸಿಗೆ ಹಾಕೊಂಡು ಬರೋಣ ನೋಡಿರಿ. ಈಗ ನೋಡಿರಿ, ಈಗ ಅನ್ನ ಮಿಕ್ಸಿಗೆ ಹಾಕೇನಿ ನೋಡಿರಿ. ಇದು ಎಲ್ಲ ಇದರಲ್ಲೇನ ನಾವು ಮಿಕ್ಸ್ ಮಾಡೋಣ ನೋಡಿರಿ ಈಗ. ಆದರೆ ನಾವೀಗ ಇದೆಲ್ಲನೂ ಮಿಕ್ಸ್ ಮಾಡಬೇಕಾದ್ರೆ ನೋಡಿರಿ, ಯಾವ ಸ್ಪೂನ್ ಅದು ಬ್ಯಾಡ್ರಿ, ಕೈಲಿಂದನ ನಾವು ಚೆನ್ನಾಗಿ ಕಲ್ಸೋಣ ನೋಡಿರಿ. ಚೆನ್ನಾಗಿ ಕೈ ತೊಳ್ಕೊಂಡು ನಾವು ಕೈಲಿಂದನ ಮಿಕ್ಸ್ ಮಾಡೋಣ ನೋಡಿರಿ. ಒಂದೆರಡು ನಿಮಿಷ ನಾವಿದು ಈ ಥರ ಮಿಕ್ಸ್ ಮಾಡ್ಬೇಕು ನೋಡಿರಿ. ನಾ ಪ್ಲಾಸ್ಟಿಕ್ ಡಬ್ಬದಲ್ಲಿ ಯಾಕೆ ಹಾಕೇನ್ರಿ ಅಂತಂದ್ರೆ, ಪ್ಲಾಸ್ಟಿಕ್ ಡಬ್ಬದಲ್ಲಿ ನಮ್ಮ ಬೆಟ್ರ್ ಚೆನ್ನಾಗಿ ಉಬ್ಬಿ ಬರ್ತೈತೆ ನೋಡಿರಿ ಮುಂಜಾನೆ. ಅಂದ್ರೆ ಡಬ್ಬದಲ್ಲಿ ನಾವು ಇದು ಮುಚ್ಚಳವನ್ನು ಮುಚ್ಚಿಟ್ಬಿಡೋಣ ನೋಡಿರಿ. ಮುಂಜಾನೆ ನಾವು ಇಡ್ಲಿ ಮಾಡಲಿಕ್ಕೆ ರೆಡಿ ಆಗ್ತೈತೆ ನೋಡಿರಿ ಇದು. ನೋಡಿ ಫ್ರೆಂಡ್ಸ್, ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತೆ ನೋಡಿರಿ. ನಾನು ಇದರಲ್ಲಿ ಏನೂ ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ ನೋಡಿರಿ. ನೋಡಿರಿ, ನಿಮ್ಗೆ ಗೊತ್ತಾಗ್ತೈತೆ ನೋಡಿರಿ.
ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತೆ ನೋಡಿರಿ. ಏನು ಹಾಕ್ಲಾರ್ದ ಈ ಥರ ಬಂದೈತೆ ನೋಡಿರಿ. ಈಗ ಇದನ್ನು ನೋಡ್ರಿ, ನಾವು ಉಪ್ಪು ಹಾಕಲಾರ್ದ ಫ್ರಿಜ್ಜಲ್ಲಿ ಇಟ್ಟರೆ ನಾವು 8 ದಿನ ತನಕ ಇದು ಉಪ್ಪು ಹಾಕ್ಕೊಂಡು ನಾವು ಇಡ್ಲಿ ಅದು ಮಾಡ್ಕೋಬೋದು ನೋಡಿರಿ. ಈಗ ನಮ್ಗೆ ಎಷ್ಟು ಬೇಕು ನಾವು ಅಷ್ಟೇ ಮಾಡ್ಕೋದು. ಉಳ್ದಿದ್ದು ನಮಗೆ ಬೇಡಪ್ಪ ಅಂತಂದ್ರೆ ಉಪ್ಪು ಹಾಕೋಕ್ಕಿಂತ ಮೊದಲು ನಾವು ತೆಗೆದಿದ್ದು ಫ್ರಿಜ್ಜಲ್ಲಿ ಇಡ್ಬೇಕು ನೋಡಿರಿ. ಈಗ ನನಗೆ ಎಷ್ಟು ಬೇಕಾದ ಅಷ್ಟಕ್ಕನ ಉಪ್ಪು ಹಾಕ್ತೀನಿ, ಉಳ್ದಿದ್ದು ಒಂದು ಸ್ವಲ್ಪ ತೆಗೆದು ಇಟ್ಕೋತೇನೆ ನೋಡಿರಿ. ನೋಡಿರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ನೋಡಿರಿ. ಈ ಗ್ಯಾಸ್ ಒಲೆ ಮೇಲೆ ನಾನು ಇಡ್ಲಿ ಸ್ಟ್ಯಾಂಡ್ ಇಟ್ಟಿದ್ದೇನೆ ರೀ. ಈಗ ಇವು ಸಾಚೆ ಅದಾವಲ್ರಿ ಇಡ್ಲಿ ಸಾಚೆಗಳು, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿಟ್ಟೇನಿ ರೀ ನಾನು. ಈಗ ಅದ್ರೊಳಗೆ ಆ ಸಾಚೆ ಒಳಗೆ ಇದಿಷ್ಟು ಹಾಕ್ತೇನೆ ನೋಡಿರಿ ಬೆಟ್ರ. ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಕೊಂಡ್ರಿ, ಅರ್ಧ ಹಾಕೊಂಡ್ರಿ ಮತ್ತು ಇವು ಉಬ್ಬತಾವಲ್ರಿ, ಅದಕ್ಕೆ ಮತ್ತು ಮ್ಯಾಲಿನ ಪ್ಲೇಟಿಗೆ ಹತ್ತಾವ್ರಿ. ಸ್ವಲ್ಪ ಕಮ್ಮಿನ ಹಾಕ್ತೇನೆ ನೋಡ್ರಿ ನಾನು. ನೋಡಿರಿ, 4 ಸ್ಟ್ಯಾಂಡಲ್ಲಿ ಈಗ ಜೋಡಿಸ್ತೇನೆ ನೋಡಿರಿ. ಈಗ ಒಲೆ ಮೇಲೆ ನಾನೀಗ ಇಡ್ಲಿ ಇದು ಸ್ಟ್ಯಾಂಡ್ ಇಟ್ಟೇನಿ, ನೀರು ಕುದಿಯಾಕತ್ತಾವ್ರವ, ಅಲ್ಲಿ ಇಡ್ತೇನೆ ನೋಡ್ರಿ. ಈಗ ನೋಡಿರಿ, ನೀರು ಕುದಿಯಾಕತೈತಿ. ಇದೊಂದು 10 ನಿಮಿಷ ಆಗ್ಬೇಕು ನೋಡ್ರಿ. ನೋಡಿ ಫ್ರೆಂಡ್ಸ್, ಈಗ 5ರಿಂದ 6 ನಿಮಿಷ ಆಯಿತು, ನೋಡೋಣ ನೋಡ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ, ನೋಡ್ಬೋದು ನೀವು. ನೋಡಿರಿ, ನನ್ನ ಚಮಚೆಗೆ ನೋಡ್ರಿ ಸ್ವಲ್ಪ ಹತ್ತಿಲ್ಲ, ಇಡ್ಲಿ ಪರ್ಫೆಕ್ಟ್ ಆಗ್ಯಾವ ನೋಡ್ರಿ. ಈಗ ನಾವು ಗ್ಯಾಸನ್ನು ಪೂರ್ತಿ ಆಫ್ ಮಾಡ್ತೇನೆ ನೋಡ್ರಿ. ಇದೊಂದು ಸ್ವಲ್ಪ ಒಂದು 5 ನಿಮಿಷ ತಣ್ಣಗಾಗ್ಲಿ ರೀ. ತಣ್ಣಗಾದ ನಂತರ ತೆಗೆದು ತೋರಿಸ್ತೇನೆ ನೋಡ್ರಿ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡ್ರಿ ಇಡ್ಲಿ. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಫ್ರೆಂಡ್ಸ್. ಧನ್ಯವಾದಗಳು.